ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಬೆಳಗ್ಗೆಯಿಂದಲೇ ಶುರು ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಚೋಟು ಕೂತ್ಕೊಂಡು ಹಾಲು ಕುಡಿತಾ ಇದ್ದಾರೆ. ನಮ್ಮ ಚೋಟುಗೆ ಊಟ ಮಾಡಬೇಕು, ಹಾಲು ಕುಡಿಬೇಕು, ಏನಾದರೂ ತಿನ್ನಿಸ್ಬೇಕು ಅಂದರೆ ಮೊಬೈಲ್ ಕೊಡಬೇಕು. ಒಂಥರ ಅಡಿಕ್ಟ್ ಆಗಿಬಿಟ್ಟಿದ್ದಾನೆ ಮೊಬೈಲ್ಗೆ. ನಾನು ಅದನ್ನೇ ನನ್ನ ತಂಗಿಗೆ ಬೈತಾ ಇದ್ದೆ, ಮಕ್ಳಿಗಿಷ್ಟು ಮೊಬೈಲು ಕೊಡೋದಾಗಲಿ ತೋರಿಸೋದಾಗಲಿ ತಪ್ಪು, ಆದಷ್ಟು ಇದನ್ನೆಲ್ಲ ತಪ್ಪಿಸು ಅಂತ. ಬಟ್ ಈಗ ಅಡಿಕ್ಟ್ ಆಗಿರೋದ್ರಿಂದ ಏಕದಮ್ ಒಂದೇ ಸರಿ ಸ್ಟಾಪ್ ಮಾಡೋಕ್ಕೂ ಆಗಲ್ಲ. ಮಾಡಿದ್ರೆ ಮಕ್ಕಳ ಮೇಲೆ ಊಟ ತಿಂಡಿ ತಿನ್ನೋದೇ ಬಿಟ್ಬಿಡ್ತಾರೆ, ತಿನ್ನೋದೇ ಸ್ವಲ್ಪ ಸ್ವಲ್ಪ. ಅದರಲ್ಲೂ ನಾವು ಇವನ್ನೆಲ್ಲ ಸ್ಟಾಪ್ ಮಾಡೋಕ್ಕೋದ್ರೆ ಇನ್ನೂ ತೀರಾ ತಿನ್ನೋದೇ ಕಡಿಮೆ ಮಾಡಿಬಿಡ್ತಾರೆ. ಹೇಗೋ ಸ್ವಲ್ಪ ಹೊಟ್ಟೆಗೆ ಸೇರ್ಕೊಳ್ಳಿ ಸಾಕು ಮಕ್ಕಳಿಗೆ, ಆಮೇಲೆ ಬೇಕಾದರೆ ಫೋನ್ ತೆಗೆದಿಟ್ರಾಯ್ತು ಅಂದ್ಬಿಟ್ಟು ಹಾಲು ಕುಡಿಯೋದಕ್ಕೆ ಕೊಟ್ಟು ಇವಾಗ ನಮ್ಮ ಟೈಮ್ ಕಾಫಿ ಕುಡಿಯೋದು.
ಎಲ್ಲ ಆಗಲೇ
ಕೂತ್ಕೊಬಿಟ್ರಿ ಎಲ್ಲ.
ಲೆಕ್ಕ ಏನಿಲ್ವಾ?
ಎಲ್ಲ ಆಗಲೇ ಇತ್ತು
ಆ
ಲೆಕ್ಕ ಏನಿಲ್ವಾ?
ಕಟ್ಟುವಾಗ ಮಾಡುವಾಗ.
ಇಲ್ಲ, ರಾತ್ರಿ ಅಷ್ಟೊತ್ತಾಯ್ತಲ್ಲ, ಎಲ್ಲ ಕ್ಲಿಯರ್ ಮಾಡ್ಬಿಟ್ಟೆ ಅದಕ್ಕೇನೆ.
ಎಲ್ಲ ಮುಗೀತು, ನೀವೇ ಎದೊಳ್ಳಿಲ್ಲ ದೊಡಮ್ಮ.
ಮೂರ್ ದಿನದ್ದು ಬರದ್ರಾ?
ಅಲ್ಲೇ ಎದ್ದಿ
ಹಾಂ,
ಮೂರ್ ದಿನದ್ದು ಬರದ್ರಾ?
ಬೇರೆ ಕೆಲಸ ಮುಗಿಸ್ಬಿಟ್ಟು ಪುನಃ ಹೋಗಿ ಮಲ್ಕೊಂಡಿದ್ದು.
ಎಲ್ಲ ಬರ್ದು ಎಲ್ಲ ಲೆಕ್ಕ ಮಾಡಿ, ಸ್ವೀಟನ್ ಮಾಡಿ, ಎಲ್ಲ ಪೇ ಟಿ ಎಮ್ದು, ಅದು ಈ ಡೈರಿದು,
ದೊಡ್ಡಮ್ಮಂಗೆ
ಏನಾರು ಮಾಡ್ಕೊಡ್ಬೇಕೆಂದ್ರೆ
ಲೆಕ್ಕದ್ದು, ಟಿ ಸಿ ಡಿ ಗಾಡಿದು.
ನೀವ್ ಯಾವತ್ ನಾವ್ ಇಬ್ರಿದ್ದಾಗ ಏನ್ ಮಾಡ್ಕೊಟ್ಟಿದ್ದೀರಾ?
ರೆಡಿ ಆಗ್ರವ.
ಬೇಡ, ಇಬ್ಬರಿಂದ ಮಾಡ್ಕರಿ, ನಾವ್ ಯಾಕ್ ಬೇಕು?
ಮತ್ ಇನ್ನೇನ್
ಅದೇ ಹೇಳು ಮತ್ತೆ.
ಏನಪ್ಪ ಮಾಡ್ಕರಿ.
ಕೇಳೋದು, ಯಾವತ್ತೂ ಮಾಡ್ಕೊಟ್ಟಿಲ್ಲ.
ನೀವು ಮಾಡ್ತೀರಿ.
ಕಾಡ್ಲಿ ಅವಳು ಇಲ್ಲೇ ಮಾಡ್ಕೊಡ್ತಾರೆ, ನಂಗೆಂತ ಬಕ್ಕಳು ನೀನಾರೇ ನೋಡು, ನೀನ್ ಬಂದ್ರೆ ಅಡಿಗೆ ಎಲ್ಲ ಮಾಡ್ತೀಯ, ಕೇಳೋಳು ಮಾಡ್ಕೊಟ್ಟಾಳ.
ನೀ ಮಾಡಲ್ಲಪ್ಪ, ನಮ್ಮ ಅಮ್ಮನ ಕೈಲೇ ಮಾಡಿಸ್ತೀನಿ ನನಗೆ.
ಪಾಪ ಹುಡುಗಿ ಅಲ್ಕೊಂಡು
ಹ್ಞೂ,
ಕೇ ನೀ
ಸಾಕಾಗಿರುತ್ತೆ ಅದಕ್ಕೆ ಮಾಡಲ್ಲ.
ಬಂದು ಸುಮ್ಮನೆ ಸುಮ್ಮನೆ ಹೊಂಟೋಗ್ಬಿಡಿ, ಉಣ್ಕೊಂಡು ಉಣ್ಕೊಂಡು ಹಾಂ,
ಸಾಕಾಗಲ್ವಾ? ನೀನ್ ಸಾಕಾಗಲ್ವಾ?
ನಾವೆಲ್ಲ ಸಾಕಾಗಿರ್ತೀವಿ ನಮ್ಮ
ಹಾ ಹಾ, ನಿನ್ನಂಗೆ ವೆರೈ
ಉಣ್ಕೊಂಡು ಉಣ್ಕೊಂಡು
ಮನೆಗಳಲ್ಲಿ.
ವೆರೈಟಿ ಮಾಡ್ಕೊಡ್ತಾಳ?
ಹ್ಮ್
ಅಲ್ಲ.
ಏನ್ ಅನ್ನ ಸಾರು ಮಾಡಿ ಕುಕ್ಕಿ.
ಮಾಡಮ್ಮ. ನಮ್ಮಮ್ಮ ಒಪ್ಪಲ್ಲ ಅಕ್ಕ, ಒಪ್ಪಲ್ಲ.
ಆ
ನೀವು ಒಪ್ ನಮ್ ನೀವು ಒಪ್ಪಲ್ಲ, ನಮ್ಮ ಮನೇಲಿ ಏನ್ ಮಾಡಿದ್ರು
ನಾಟಕ ಮಾಡಿದ್ಲು.
ಹಾ,
ಅವ್ರೇನು ಅಂದಿದ್ದಿಲ್ಲ ಪಾಪ,
ಒಪ್ಕೋತಾರೆ.
ಹಂಗ್ ಮಾಡಿದೀರಾ, ಹಿಂಗ್
ಹೆಂಗಿದ್ರು ಉಂಟಂಗಂತ ಅತ್ತಿಯಮ್ಮ.
ನೋಡು,
ಹಾ,
ಮಾಡಿದೀರಾ, ಒಪ್ಪಲ್ಲ ಒಪ್ಪಲ್ಲ ನಮ್ಮಮ್ಮ.
ಹಾ ನೋಡು, ಒಪ್ಪುದಿಲ್ವಂತೆ.
ಹಂಗ್ ಮಾಡಿದ್ಯಾ, ಹಿಂಗ್ ಮಾಡಿದ್ಯಾ.
ನಮ್ ಮನೇಲಿ ನಮ್ಮ ಅಮ್ಮಂಗೆ ಉಪ್ಪು ಖಾರ ಏನ್ ಜಾಸ್ತಿ ಹಾಕಿದ್ರು ಚೆನ್ನಾಗೈತೆ ಅಂತ ತಿಂತಾ ಇರುತ್ತೆ, ಅದಕ್ಕೆ ಮಾಡ್ಕೊಡ್ತೀವಿ. ಏನೇ ಜಾಸ್ತಿ ಇಲ್ಲ ಬಿಡವ ಪರವಾಗಿಲ್ಲ ಅಂತ. ನೀವು ಹಂಗ್ ತಿನ್ಬೇಕಪ್ಪ ಸುಮ್ನೆ.
ಆಹಾ,
ನೀವು ಹಂಗ ಅನ್ನೋದಕ್ಕೆ ಏನ್ ಮಾಡ್ತಾರೆ ಇವರು, ಸೋಂಬೇರಿ ಬಿದ್ದೈತಾರೆ.
ಮಾಡೋದಿಲ್ಲ ಮಗ, ನಾನೇ ಎದ್ದು ಮಾಡ್ಬೇಕು, ಅದು ಎಷ್ಟೊತ್ತರ ಆಗಿರ್ಲಿ ಮಾಡೋದಿಲ್ಲ.
ನೀವು ಮಾಡ್ಬಿಡಿ, ನೀವು ಮಾಡ್ಬಿಡಿ.
ಹಾ, ಹೊಟ್ಟೆ ಕೇಳ್ಬೇಕಲ್ಲ, ಹೊಟ್ಟೆ ಕೇಳಲ್ವಾ?
ನಮಗ್ ಬೇಡವೆ? ಅಲ್ಲಲ್ಲ, ನಮಗ್ ಮೆಡಿಸಿನ್ ತಗೊಳ್ಳೋರು ನಮಗ್ ಬೇಕೇ ಬೇಕಲ್ಲ.
ಹಾ, ಬಿದೈತಿನಲ್ಲ ನಾನು ಈಗ ಇರಕ್ಕೂ ಆಗೋದಿಲ್ಲ ಒಂದು ಟೈಮು ಇಲ್ದೇನುವೆ.
ಹಾ, ಮೆಡಿಸಿನ್ ತಗೊಳ್ಳೋರು ನಮಗ್ ಬೇಡವೆ?
ಸ್ನಾನ ಮಾಡ್ಕೊಂಡು ಇಬ್ರು ಪಟ ಪಟ ಹಿಂದಿಂದೆ ರೆಡಿ ಆಗ್ಬಿಡ್ರಿ, ನಮ್ದು ಮುಗೀತು.
ಈಗ ಕೂತಿದೀಯ ತಾನೆ, ಮತ್ತೆ ಹೋಗಿ ಸ್ನಾನ ಮಾಡ್ಕೊಬರಕಮ್ಮ.
ನೀರು ನೀರು ಗೀಜರ್ ಆನ್ ಮಾಡಿದೀನಿ ಇರವ.
ನಿನ್ ಬೊಜ್ಜಾಯ್ತು
ನೀರ್
ಸ್ನಾನಕ್ಕೆ ಸ್ನಾನನೇ ಮಾಡ್ಕೊಬಿಡಿ ಇಬ್ರು ಮಾಡಕ್ಕಾಗೋದಿಲ್ಲ.
ನಿಮ್ದ. ನಾವೆಲ್ಲ ನಿನ್ನೆ ನೈಟ್ ಮಾಡಿದ್ವಿ ಮನೇಲಿ, ಬರಲ್ಲ ಹೋಗ್ತೀವಿ ಅಷ್ಟೇ.
ಅದಕ್ಕೇನೆ ಗೀಜರ್ ಆನ್ ಮಾಡಿರೋದು.
ಏನು ತಗೋಬಾ ಎಂತಕ್ಕೆ?
ನಟ್ಟು ಮುಗೀತು, ಮುಗೀತು ನಟ್ಟು. ಹ್ಮ್. ಇಲ್ಲಿ.
ನಾನು ನನ್ನ ತಂಗಿ ಇಬ್ಬರು ಸೇರಿದ್ರೆ ಯಾವತ್ತೂ ನಮ್ಮಮ್ಮ ಆಗಲಿ ನಮ್ಮ ಆಂಟಿ ಆಗಲಿ ಅವ್ರು ಯಾವತ್ತೂ ಬಂದು ಅಡುಗೆ ತಿಂಡಿ ಎಲ್ಲ ಮಾಡಿದ ಸೀನೇ ಇಲ್ಲ. ಬಟ್ ಇವತ್ತು ನಮ್ಮ ಆಂಟಿ ಸ್ವಲ್ಪ ಹೆಲ್ಪ್ ಮಾಡಲಾ ಅಂತ ಕೇಳ್ತಿದ್ರು. ಅದಕ್ಕೆ ಯಾವತ್ತು ನೀವು ಮಾಡಿದ್ದೀರಾ ನಾವಿಬ್ಬರು ಮಾಡಬೇಕಾದ್ರೆ ಅಂತ ಕೇಳಿದೆ. ನಾವಿಬ್ಬರು ಇದ್ದರೆ ಒಂದು ಐವತ್ತು ಜನಕ್ಕೆ ಅಡುಗೆ ಮಾಡಿಟ್ಬಿಡ್ತೀವಿ, ಯಾಕಂದರೆ ಹಚ್ಚೋ ಕೆಲಸ ಎಲ್ಲ ನಮ್ಮ ಹುಡುಗಿ ಮಾಡಿಕೊಡುತ್ತೆ. ನಾನು ಏನೇನು ಬೇಯಿಸ್ಬೇಕು, ಮಾಡಬೇಕು, ರುಬ್ಬಬೇಕು, ಎಷ್ಟೆಷ್ಟೆಲ್ಲ ತೊಗೋಬೇಕು ಅದೆಲ್ಲ ಕಂಪ್ಲೀಟ್ ನಾನು ಮಾಡೋದಿರುತ್ತೆ. ಇವತ್ತು ಫುಲ್ ಫ್ಯಾಮಿಲಿ ಹೊರಗಡೆ ಹೋಗೋ ಪ್ಲ್ಯಾನಿಂಗ್ ಇದೆ. ಹಾಗಾಗಿ ಇಲ್ಲಿ ನಮ್ಮ ಮಾತು ಕನ್ವರ್ಸೇಷನ್ ಬೇಗ ಬೇಗ ರೆಡಿಯಾಗಿ ಅಂತ ಹೇಳಿ ಮಾಡ್ತಾ ಇರುವಂಥದ್ದು. ಅಮ್ಮ ಒಂದು ಕಡೆ ಅಂದರೆ ನಮ್ಮ ಅಂಗಡಿ ಹುಡುಗ ಬಂದಿದ್ದರು, ಅವ್ರಿಗೆ ತಿಂಡಿ ಮಿಕ್ಸ್ ಮಾಡ್ತಾಯಿದ್ರು. ಇನ್ನೊಂದು ಕಡೆ ನಾನು ಸಾಂಬಾರೆಲ್ಲ ಮಾಡಿಟ್ಬಿಡೋಣ ಅಂತ ಹೇಳಿ ಅಂದ್ಕೊಂಡು ಸೋರೆಕಾಯಿ ಎಲ್ಲ ನಮ್ಮ ತಂಗಿ ಕೊಟ್ಟಿದ್ದೆ ಹಚ್ ಹಚ್ಚೋದಕ್ಕೆ. ಪಾಪ ಎಲ್ಲ ಹಚ್ಕೊಡ್ತಾಯಿದ್ರು. ಹಾಗೆ ಇಲ್ಲೇನೋ ಮಾತಾಡ್ತಾಯಿದ್ವಿ.
ಅದಕ್ಕೆ ಅವಾಗೆಲ್ಲ ಸುಮ್ಮನೆ ಮುಖ ತೋರ್ಸ್ಕೊಂಡು ಹಿಂಗೆ ಬಂದೆ.
ಉಮಾ ಏ ಕೈ ನಿಮ್ಮ ಯಜಮಾನ ಫೋನ್ ಮಾಡಿ ಸಿರಪ್ ಬೇಕು ಇಲ್ಲ ಡ್ರಾಪ್ಸು.
ಈಗ ಒನ್ ಬೈ ಒನ್. ಓ
ಡ್ರಾಪ್ಸ್ ತಗೊಬರಕ್ಕೆಲ್ಲ.
ಹೇಳ್ತೀನಿ ಈಗ.
ಹಾಂ,
ಹ್ಞೂ ಹ್ಞೂ ಹೇಳ್ತೀನಪ್ಪ.
ಒಬ್ಬ ಹಾಕ್ಬೇಕು, ಐದು ದಿನ ಆಗೋಯ್ತು.
ಡ್ರಾಪ್ಸ್.
ವೈಟು ಸ್ವಲ್ಪ ಇದು ಬ್ಲೂ ಆಯ್ತದೆ, ನಂದು ವೈಟು ಬ್ಲೂ ಆಯ್ತದೆ, ಇಬ್ರು ಮ್ಯಾಚ್ ಆಯ್ತಿ ನೋಡು. ಸರಿ ಹಾ
Wow, super.
Matching matching.
ಹಾ ಬ್ಲೂ ಮ್ಯಾಚ್ ಆಯ್ತದ ಕಣ, ಹಾಕೊಳ್ಳೋಣ ಹಾಕು.
Colour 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 ಅನ್ನಂಗೆ ಇವಾಗ ಫುಲ್ಲು. ಹಾಂ, ಅಕ್ಕ ತಂಗಿರಿಬ್ರು ಮ್ಯಾಚಿಂಗ್ ಹಾಕ್ಕೊಂಡು ಶಾಪಿಂಗ್ ಹೋದಂಗೆ ರೆಡಿ ಮಾಡ್ಕೋತಾವ್ರೆ.
ಅಲ್ಲ ನ್ಯೂಸ್ ಅದೇ ಏನು ಅಲ್ಲ ಅಕ್ಕ, ನೀನು ಇಷ್ಟು ನೀಟಾಗಿ ಮಡಿಕೊಂಡಿಲ್ಲ.
ನಮಗೆಲ್ಲ ಟೈಮ್ ಇಲ್ಲ.
ನೀನು ಲುಂಗಿ ಎಲ್ಲ ಮುಚ್ಚಿ
ಮತ್ತು ನಮ್ಮ ಅಮ್ಮನ ಸೀರೆ ಹಾಳಾಗಬಾರ್ದಂತ, ನಾವು ಬೇಗ ಹಾಳಾದರೆ ಹೊಸ ಹೊಸ ತಗೋಬೋದು ಅಂತ.
ಹೊಸ ಹೊಸ ತಗೋಬೋದು
ಹ್ಞೂ,
ಏ ಸೀರೆ ಅಲ್ಲಿ ಉಡಕ್ಕಾಗಲ್ಲ, ಸೀರೆ ಇಲ್ಲಿ ಉಟ್ಕೊಂಬ, ಲಂಗ ಬ್ಲೌಸ್ ಮಾಡ್ಕೋಬೇಕು.
ಈಗಲೂ.
ಬರೀ ಲಂಗ ಬ್ಲೂ ಲಂಗ ಒಂದು ಹಾಕೊಂಡು ಲುಂಗಿ ಸುತ್ಕೊ ಬಾ.
ಬರೋದವ.
ಲುಂಗಿ ಸುತ್ಕೊಂಡು ಲಂಗ ಹಾಕೊಂಡು ಲುಂಗಿ ಸುತ್ಕೊಂಡ್ ಬರ್ಬೇಕಂತ
ಅದೆಲ್ಲ ಅದು ಬ್ಲಾಗಲ್ಲಿ ಆಯ್ತು ಅದು.
ಇಲ್ಲೇ ತಗೋ ತಗೋ ಕೆಳಗೋದಲ್ಲ ಯಾವ ಏನೋ ನೋಡು ಅವು ನೋಡಿ ಮೇಲೆ ಹೋಗ್ತಾರೆ ನೋಡು, ಅದು ಇನ್ನೊಂದು ಯಾವ ಅದು ನೋಡು, ಅದು ಇವತ್ತು ಕೊಟ್ಟೆ ಅದು ಅದು ಹ್ಮ್ ಯಾವ ಅದು ಲಂಗ ಇದೇ ಮ್ಯಾಚ್ ಆಯ್ತದ, ಇದು ಮ್ಯಾಚ್ ಆಯ್ತದ, ಇದು ಫುಲ್ ವೈಟ್ ಏನೋ
ಅದನ್ನೇ ಹೇಳ್ತಾ ಇರೋದು. ಬೆಳಿಗ್ಗೆ ಬೆಳಿಗ್ಗೆ ಎಲ್ಲ ಫುಲ್ಲು ಸೀರೆಯಲ್ಲಿ ಓಡಾಟ, ಅಲ್ಲ ಸಾರಿ, ಸೀರೆ ಯಾವುದೇ ಹಾಕೊಳ್ಳೋದು ಏನು ಎತ್ತ ಅಂತ ಹೊರಗಡೆ ಹೋಗ್ಬೇಕಾಗಿತ್ತು. ಹಾಗಾಗಿ ಫುಲ್ಲು ತೆಗಿತಾ ಇದ್ದಾರೆ. ಒಂದು ಕಡೆ ಇವ್ರ ಕೆಲಸ, ಒಂದು ಕಡೆ
ಅಲ್ಲ ಇದು ಹ್ಞೂ ಅದೇ
ಅಕ್ಕ, ಈ ಥರ ಸೀರೆ ನಿನ್ನ ಹತ್ರನೂ ಐತೆ ಅಲ್ವಾ?
ಅವ್ರ ಕೆಲಸ. ಯಾವುದು
ಅದೇ ದೊಡ್ಡಮ್ಮಂದಲ್ಲಿ ಬ್ಲ್ಯಾಕ್ ಗ್ರೀನ್ ಐತಲ್ಲ.
ಯಾವ್ದಿದು ಇಬ್ರು ಒಂದೇ ಸಾರಿ ತಗೊಂಡು.
ಹಾ, ಬ್ಲ್ಯಾಕ್ ರೆಡ್ ಐತೆ ನಿಮ್ಮ ಹತ್ರ. ಈಗ ದೇವ್ರಿಗೆ ಹೋಗ್ಬೇಕಾದ್ರೆ ಉಟ್ಟಿದ್ರಲ್ಲ,
ಹಾ ಹೌದು ಸೇಮ್.
ಇಬ್ರು ಚಿಂಟು ಆರು ತಿಂಗಳು ಮಗು ಇದ್ದಾಗ ತಗೊಂಡಿದ್ದು.
ಅದು ಇವಾಗ ಉಟ್ಕೊಂಡಿದ್ದಾ?
ಇದೊಂದು ಸೀರೆ
ಅದು ವೈಟ್ದೊಂದು,
ನೋಡಿ ಇಲ್ಲಿ ನಾ ಈ ವೈಟ್ ಅಲ್ಲ ಕಣವ ನೀನು ಇದೊಂದು
ವೈಟ್ ಈ ಕಡೆ ಅದು.
ನೀವು ಮಾತಾಡ್ತಾ ಕುತ್ಕೋಬಿಡಿ.
ನನಗ್ ತಕೊಟ್ಟಿದ್ದು ನೋಡಿ, ಇದೊಂದು ಮತ್ತೆ ಇದೊಂದು, ಈ
ಹ್ಞೂ,
ಯಾರವ್ರೆ?
ಮೂರ್ ಸೀರೆ ನಾನ್ ತಗೋ ನನಗ್ ತಕೊಟ್ಟು.
ಅದೆಲ್ಲ ಇಬ್ರದ್ದು ಒಂದೇ ಒಂದೇ ಥರ ಇರೋದು.
ಇದು ವೈಟ್ ಇಬ್ರದ್ದು ಒಂದೇ ಅದೇ ಸೇಮ್ ಡಿಸೈನ್.
ಇಬ್ರು ಒಂದೇ ಸಲ ಉಟ್ಕೊಬಿಡಿ ಎಲ್ಲರೂ ಹೋಗಕ್ಕೆ.
ಏ ಇದು ಇದ್ರಕ್ಕೆ ಚೇತು ಚೇತು ನಾಮಕರಣಕ್ಕೆ ಅಂದ್ಬಿಟ್ಟು ಇದೊಂದು ನೋಡಿ ಇದೊಂದು
ಇದ್ ಮಾಡ್ದಾಗ, ನಾಮಕರಣ ಮಾಡ್ದಾಗ ಅಂತ ಅದೇ ಕುಡ್ಕಲೇ ಇಲ್ಲ ನೀನು ಆ ಸೀರೆನ.
ಅವರೇ ಹಾಕೊಂಡ್ರು.
ಇದು ಎರಡು ಸೀರೆ ತಗೊಂಡು ಇಬ್ರು. ಇದ್ರಲ್ಲಿ ನೀನು ರೋಸ್ ಕಲರ್ ತಗೊಂಡೆ, ನಾನು ಇದು ತಗೊಂಡೆ, ಇದು ಮಾತ್ರ ಸೇಮ್ ತಗೊಂಡು ಒಂದೇ ಇದೆ ತಗೊಂಡಿದ್ದು. ಅವತ್ತು ಎರಡೂವರೆ ಸಾವಿರ ಇವು.
ನಾನು ಹಂಗೆ ಇಟ್ಟಿದ್ದೀನಿ.
ಸೀರೆಗಳು ಆಗದಿರೋವೆಲ್ಲ ಈಗ ಆಯ್ತಾ ಹೊಲಿಸ್ಕೊಳ್ಳಂಗೆ.
ಈಗೆಲ್ಲ ಚಿನ್ಮೆಣ್ಕಿ ಹೊಂಟೋದು, ಈಗ ಚಿನ್ಮೆಣ್ಕಿನೇ ಹೊಂಟೋಗವೆ.
ಎರಡೂವರೆ ಸಾವಿರ
ನಾನು ಅದಕ್ಕೆ ಅನಾರ್ಕಲಿ ಡ್ರೆಸ್ ಹೊಲ್ಸ್ಬಿಡೋಣ ಸೀರೆಲಿ ಅಂತ ಇಟ್ಟಿದ್ದೀನಿ. ಫುಲ್ ಗೌನ್ ಗೌನ್ ಟೈಪು ಹಾಕೊಳ್ಳೋಕ್ಕೆ
ಅಷ್ಟ್ ಮಾಡಿ. ಹಾ,
ಎರಡೂವರೆ ಸಾವಿರ ಅದು ಸೀರೆ.
ಚೆನ್ನಾಗಿ ಕಾಣಿಸುತ್ತೆ ಗೌನ್ ಹೊಲ್ಸಿದ್ರೆ ಅಂತ.
ಏ ಬೇಡ ಮಡಿಕೊಂಡಿರೋ ಮುಂದಕ್ಕೆ ಅಮ್ಮ ಮಗ್ಳಿಬ್ರು ಚೆನ್ನಾಗಿರ್ತದೆ ಹಾಕೊಳಕ್ಕೆ.
ಅಮ್ಮ ಮಗ್ಳಕ್ ಹೋಗೋರಂತೆ.
ಹ್ಮ್
ಮಗಳು ಗೌನ್ ಹಾಕೊಳ್ಳಿ, ನಾನು ಸೀರೆ ಉಟ್ಕೋತೀನಿ.
ಹ್ಮ್ ಇನ್ನ ಅವಳ ಗೌನ್ ನೋಡಿ ಈ ವರ್ಷ.
ಅಲ್ಲ ನಿಂತ್ಕೊನಾರೆ, ಕೂತ್ಕೊನಾರೆ, ಮಲಿಕೊಳ್ಳೋಣ ಅನ್ಸಿದೆ. ಎಲ್ಲ ಇದಾರೆ ಇಲ್ಲೇ ಒಂದು ನಿಮಿಷ.
ಅಚ್ಚು ಚಿಂಟುನು ಬಿಟ್ಟು ಹೋದ, ಚಿಂಟು ಹೊಂಟೋದ.
ನಾವು
ಅಣ್ಣ ಹೊಂಟೋದ. ಏ ನಾವ್ ನಡ್ಕೋಬೇಕು, ನಡೀರಿ ನಡ್ಕೋ ಹೋಗುವ.
ಹಾ,
ದೊಡ್ಡಮ್ಮ ಇಲ್ಲೇ ಇದಾರಲ್ಲ,
ನಮ್ ಕಲ್ವಪ್ಪ, ನೀವು ಹೋಗ್ಲಿ, ನೀವು ಕರ್ಕೋಗ್ತೀರ, ನೀವು ಕರ್ಕೊಂಡು ಹೋಗ್ತೀರ ಬಿಡು ಅಂತ.
ದೊಡ್ಡಮ್ಮ ಇಲ್ಲೇ ಅವರಲ್ಲ. ಅಯ್ಯಮ್ಮ, ನಮ್ಮನೆಗೆ ಬೇರೆ ಬರ್ತೀಯ ನೀನು?
ಅಲ್ಲಿ ಬೆಳಿಗ್ಗೆ ದೊಡ್ಡಪ್ಪನ ಜೊತೆ ಹೋಗ್ಬೇಕು ತಾನೆ ನೀನ್ ನಮ್ಮ ಮನೆಗೆ?
ಈಗ ನಾವೆಲ್ಲರೂ ಹೋಗ್ತಾ ಇರೋದು ಅಪ್ಪ ಅವರ ತಂಗಿ ಮಗಳ ಮನೆಗೆ, ಅಂದರೆ ನಮ್ಮ ಅತ್ತೆ ಮಗಳ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆಗೆ ಹುಷಾರಿಲ್ಲ ಅಂತ ಹೇಳಿದರು, ಅದಕ್ಕೋಸ್ಕರ ಅವರು ನೋಡ್ಕೊಂಬರೋಣ ಅಂತ ಹೊರಟಿರೋದು. ನಾವು ಊರಿಗೆ ಹೋಗೋ ಟೈಮಲ್ಲೇ ಅವ್ರು ಹುಷಾರಿರಲಿಲ್ಲ, ಬಟ್ ಅವಾಗ ಊರಿಗೆ ಹೋಗೋ ಹೊರಟಿದ್ವಲ್ಲ ಅಂತ ಹೇಳಿ ಬರೋಕ್ಕಾಗಿರಲಿಲ್ಲ. ಊರಿಂದ ಬಂದಮೇಲೆ ಅಣ್ಣ ಮನೆ ಅಂತಾಯಿತು. ಆಮೇಲೆ ನೆಕ್ಸ್ಟು ಇಲ್ಲಿ ಅಮ್ಮ ಮನೆಗೆ ಬಂದ್ವಿ. ಇವಾಗ ಎಲ್ಲರೂ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಹೊರಟಿರೋದು. ಅವ್ರು ಬಂದು ಬನ್ನೇರುಘಟ್ಟ ರೋಡ್ ಆ ಸೈಡ್ ಇದ್ದಾರೆ. ಅಮ್ಮ ಮತ್ತು ನಮ್ಮ ಚಿಂಟು ಅಪ್ಪ ಎಲ್ಲ ಒಂದು ಕಾರಲ್ಲಿ ಅವರು ಹೊರಟೋಗ್ಬಿಟ್ರು. ಅವ್ರನ್ನ ಫಸ್ಟು ಕಳಿಸ್ಕೊಟ್ಬಿಟ್ವಿ. ಆಟೋದಲ್ಲಿ ಹೋಗ್ತೀನಿ ಅಂದರು ಅವರು, ಆಟೋದಲ್ಲಿ ಹೋದರು. ನಾವು ಒಂದು ಕಾರ್ ಬುಕ್ ಮಾಡಿಕೊಂಡು ನಾನು, ನಮ್ಮ ಆಂಟಿ ಮತ್ತು ನಮ್ಮ ತಂಗಿ, ನಮ್ಮ ಚೈತು ಎಲ್ಲರೂ ಕೂಡ ನಾವೊಂದು ಕಾರ್ ಬುಕ್ ಮಾಡಿಕೊಂಡು ಹೊರಟಿದ್ದು. ಸ್ವಲ್ಪ ದೂರನೇ, ಅಂದರೆ ಒಂಥರ ಒಳ ರೋಡು ಅಂತಾರಲ್ಲ ಫ್ರೆಂಡ್ಸ್, ಹಂಗೆ ಹೋಗಿದ್ರಿಂದ ಬೇಗನೆ ಹೋದ್ವಿ. ಒಂದು ಅರ್ಧ ಗಂಟೆಗೆಲ್ಲ ರೀಚ್ ಆಗಿಬಿಟ್ವಿ ನಮ್ಮ ಅತ್ತೆ ಮನೆಗೆ.
ಹೊಡೆ ಆಗ್ತಾ ಇದೀನಿ.
ನಮ್ಮ ಹುಡುಗಿ ಓಡಾಡ್ತಾರೆ.
ಸಾಕ್ ಸಾಕಿರತ್ತೆ.
ಏನು ಅಲ್ಲ, ಮಾಡ್ತಾ ಇದ್ದಿದ್ದೆಲ್ಲ ನಮ್ಮ ಅತ್ತೆ ಮಗಳು.
ಮಾಡ್ದವ್ರೊಬ್ರು ಆಗ್ತಾ ಇದೀವಿ, ನಾವ್ ಮಾಡಿದೀವಿ ಅಂತ ತೋರ್ಸ್ಕೊತಾ ಇರೋರು ಒಬ್ರಿಗ.
ಅದೇ ಹೇಳಿದ್ದು, ಮಾಡಿದ್ದೆಲ್ಲ ನಮ್ಮ ಅತ್ತೆ, ಬೇಯಿಸಿದ್ದೆಲ್ಲ ನಮ್ಮ ಅತ್ತೆ ಮಗಳು. ನನ್ನ ಏನು ಮಾನಸ ಬಂದ್ಬಿಟ್ಟು ಇವಾಗ ಒಂಚೂರು ಕೈಯಲ್ಲಿ ಆಡ್ಸ್ಬಿಟ್ಟು ಇವಾಗ ಅವ್ರ ಅವ್ರದೇ ಹೆಸರು, ಅವ್ರದೇ ಹೆಸರು ಈಗ.
ಹೌದು, ನಾವೇ ಮಾಡ್ತಾ ಇದೀವಿ ನಮ್ನು ಅಂತ ಇದೀವಿ. ನೋಡ್ದಾ, ಹೊಡೆ ಆಗ್ತಾ ಇದಾರ ಅವ್ರು ಅನ್ಬೇಕು ನಮ್ನ.
ಅಲ್ಲೇ ಚೆಲುವು ನಾಟಿಕಲ್ಲೇ, ಚೆಲುವು ನಾಟಿಕಲ್ಲ
ಏನೋ ಹೇಳ್ತವ್ರೆ ಅಲ್ಲಿ. ಒಂದ್ ಫೋಟೋನು ತಗೊಳ್ಲಿಲ್ಲ ಲಾಸ್ಟ್ ಟೈಮ್.
ಚೆಲುವು ನಾಟಿಕಲ್ಲ ಹೇಳ್ಬಿಟ್ಟು ಬಂದೆ ಕಣವ ಅಲ್ಲೇ.
ಚಲ್ಮನ್ ಜೊತೆ ಹೋಯ್ತೀಯಾ?
ಏನು ಕಣ ಒಳ್ಳೆ ನಿಂದು.
ಬರ್ತಾನಂತೆ ಕಣೋ, ಬರ್ತಾನಂತೆ. ಊರಿಗೆ ಹೋಯ್ತೀಯಪ್ಪ? ಅಲ್ಲೋಡು ಅಲ್ಲೋಡು, ಊರಿಗೆ ಹೋಯ್ತೀಯಾ? ಯಾವ ಊರಿಗೆ ಹೋಗ್ಬೇಕು? ಯಾವ ಊರಿಗೆ ಹೋಗ್ಬೇಕಪ್ಪ?
ಯಾವ ಊರ್ಗಾರ ಕರ್ಕೊ ಹೋಗಿ.
ನೋಡು ನೋಡು, ಯಾವ ಊರಿಗೆ ಹೋಗ್ಬೇಕು? ಎಲ್ಲಿಗೆ ಹೋಗ್ಬೇಕು? ನೋಡ್ತಾ ಇರೋದು ನೋಡು.
ಯಾರದು ಮಗ್ನೆ? ಯಾರದು? ಗೋವಿಂದ ಹೇಳು ಮಗ್ನೆ, ಗೋವಿಂದ ಹೇಳು, ಗೋವಿಂದ ಹೇಳು,
ಗೋವಿಂದ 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 ಅನ್ನು.
ಅವನು ಬರಬೇಕು, ಅವನು ಬರಬೇಕು.
ಅತ್ತೆ ತಗೊಳ್ರತ್ತೆ, ನೀವು ಊಟ ಮಾಡ್ರಿ ಹುಡುಗರು.
ಗೋವಿಂದ ಗೋವಿಂದ,
ಗೋವಿಂದ ಹೇಳು, ಗೋವಿಂದ ಹೇಳು ಮಗ್ನೆ.
ಆರ್ಯ, ಗೋವಿಂದ ಅನ್ಬಿಡು.
ಗೋವಿಂದ.
ಇದಾಯ್ತು ಅನ್ಸುತ್ತೆ.
ಅವ್ನು ಊರಿಗೆ ಬರ್ತಾನಂತೆಪ್ಪ ನಮ್ ಜೊತೆ.
ಅವನು ಬರಬೇಕು.
ಗೋವಿಂದ.
ಅತ್ತೆ, ಅವನು ಹೊಟ್ಟೆ ತುಂಬಿಟ್ಟು ನಮ್ಮನ್ನು ಕೇಳಲ್ಲ, ಎಲ್ಲರೂ
ಆ
ಗೋವಿಂದ.
ಇರ್ತಾನೆ.
ಆ ಈಗ ಈಗ ಒಂದು.
ಅವನು ಅಷ್ಟೇ, ಅವನು ಅಷ್ಟೇ, ಚಿಕ್ಕ ನಾವೆಲ್ಲ ಏನಿಲ್ಲ.
ಇಲ್ಲ, ನಿಧಾನಕ್ಕೆ.
ನಮ್ಮ ಅತ್ತೆ ಮಗಳಿಗೆ ಇಬ್ಬರು ಗಂಡು ಮಕ್ಕಳು. ಮೊದಲನೇದು ಗಂಡು ಮಗುನೇ, ಎರಡನೇದು ಗಂಡು ಮಗು. ಅಮ್ಮ ಎತ್ಕೊಂಡಿರೋದು ಬಂದು ಎರಡನೇ ಮಗು. ಹಾಗೆ ಇವಾಗ ನಮ್ಮ ಅಣ್ಣನ ಮಕ್ಕಳು ಕೂಡ ಬರ್ತಾರೆ, ಅಣ್ಣನೂ ಕೂಡ ಬರ್ತೀನಿ ಅಂತ ಫೋನ್ ಮಾಡಿದರು. ಅವರು ಎಲ್ಲ ಬರ್ತಾ ಇದ್ದಾರೆ. ನಾವು ಬಂದಿದ್ದ ತಕ್ಷಣವೇ ಅತ್ತೆ ಫಸ್ಟ್ ಊಟ ಮಾಡಿ ಊಟ ಮಾಡಿ ಅಂತ ಹೇಳಿ ನಾವು ಬರೋಕ್ಕೂ ಮೊದಲೇ ಪಾಪ ವಡೆ ಎಲ್ಲ ಮಾಡಿ, ವಡೆಗೆಲ್ಲ ರುಬ್ಬಿಟ್ಟು ಪಾಯಸ ಮಾಡಿ, ಬೇಳೆ ಸಾರು ಎಲ್ಲನೂ ಕೂಡ ಅಡುಗೆ ಮಾಡಿದರು. ಎಲ್ಲನೂ ಚೆನ್ನಾಗಿ ಊಟ ಮಾಡಿದ್ವಿ. ಹಾಗೆ ಲಾಸ್ಟ್ ವ್ಲಾಗಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ರಿ, ಏನಪ್ಪ ಅಂದರೆ, ಯಾಕೆ ಸುಷ್ಮಾ ನೀವು ಎಲ್ಲರಿಂದ ದೂರ ಇರ್ತೀರಾ, ನಿಮ್ಮ ಎಲ್ಲ ಎಲ್ಲರ ಜೊತೆ ಬರೀ ಜಗಳ ಮಾಡ್ಕೊಂಡಿದ್ದೀರಾ, ಎಲ್ಲ ಸಂಬಂಧಗಳಿಂದ ದೂರ ಇದ್ದೀರಾ, ಯಾಕೆ ನೀವು ಈ ಥರ ಮಾಡ್ಕೊಂಡಿದ್ದೀರಾ ಅಂತ.
ನಿಜ ಹೇಳಬೇಕು ಅಂದರೆ ನಾನು ಯಾರ ಜೊತೆನೂ ಜಗಳ ಮಾಡ್ಕೊಂಡಿಲ್ಲ, ಯಾರಿಂದನೂ ನಾನು ದೂರ ಇಲ್ಲ. ಕೆಲವೊಂದು ಸನ್ನಿವೇಶ ಸಂದರ್ಭಗಳು ಅವರಾಗ ಅವರೇ ದೂರ ಆಗಿರ್ತಾರೆ ಬಿಟ್ಟರೆ ನಾನು ಯಾವತ್ತೂ ಯಾರನ್ನೂ ದೂರ ಮಾಡೋಕ್ಕೆ ಹೋಗೋದಿಲ್ಲ. ಮತ್ತು ಇನ್ನೊಂದೇನು ಅಂದರೆ, ಇಲ್ಲಿ ಇವತ್ತಿನವರೆಗೂ ನಾವೇನಾದರೂ ಮಾತಾಡಿಲ್ಲ, ಮುನ್ ದೂರ ಇದ್ದೀವಿ ಅಂದರೆ ಸುಮ್ಮನೆ ಮಾತಾಡದೆ ಒಂದು ಎಲ್ಲೋ ಒಂದು ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ದೂರ ಆಗಿದ್ದೀವಿ ಅನ್ನೋದೊಂದು ಬಿಟ್ಟರೆ ಜೋರು ಜೋರು ಜಗಳ ಎಲ್ಲ ಮಾಡಿ ದೂರ ಆಗಿರೋವಂಥದ್ದಿಲ್ಲ. ಆ ಥರ ದೂರ ಆಗಿದ್ದರೆ ನಾವು ಇಷ್ಟು ಬೇಗ ಹತ್ರನೂ ಆಗೋಕ್ಕಾಗ್ತಿರ್ಲಿಲ್ಲ, ಆ ಪ್ರೀತಿ ಒಂದು ಮತ್ತೆ ಸಿಗ್ತಾನೂ ಇರಲಿಲ್ಲ. ಇರುತ್ತಲ್ಲ ಫ್ರೆಂಡ್ಸ್ ಫ್ಯಾಮಿಲಿ ಅಂದಮೇಲೆ ಒಂದು ಸಣ್ಣ ಪುಟ್ಟ ವೈಮನಸ್ಸು ಅಥವಾ ಎಲ್ಲೋ ಒಂದು ಕಡೆ ಮುನಿಸು ಅಥವಾ ಇವರೇನೋ ಮಾಡಿದ್ರು ಅವರೇನೋ ಮಾಡಿದ್ರು, ಎಲ್ಲೋ ಒಂದು ಕೂದಲು ಎಳೆ ಅಷ್ಟಿರುತ್ತೆ. ಬಟ್ ನಾವು ಅದನ್ನು ಎಲ್ಲೂ ಮಾತಾಡೋಕ್ಕೆ ಹೋಗಿರೋದಿಲ್ಲ, ಎಲ್ಲೂ ಹೇಳ್ಕೊಳಕ್ಕೆ ಹೋಗಿರೋ ಹೇಳೋಕೆ ಹೇಳ್ಕೊಳ್ಳೋದಕ್ಕೆ ಹೋಗಿರೋದಿಲ್ಲ. ಈಗ ಇರುವಷ್ಟು ನಮಗೆ ಮೆಚುರಿಟಿ ನಾವು ಮದುವೆ ಆದಾಗ ನಮಗಿರಲಿಲ್ಲ. ಆವಾಗ ನಮ್ಮ ಮಾವ ತೀರ್ಕೊಂಡಾಗ ನನಗೆ ಹೋಗೋಕ್ಕಾಗಲಿಲ್ಲ. ಆವಾಗ ತಾನೇ ನಾನು ಬಾಣ್ತನ ಮುಗಿಸ್ಕೊಂಡು ಅಮ್ಮ ಮನೆಯಿಂದ ನನ್ನ ಅತ್ತೆ ಮನೆಗೆ ಬಂದಿದ್ದೆ. ಆ ಟೈಮಲ್ಲಿ ಈಗ ನಾನೇನು ನಮ್ಮ ಅತ್ತೆ ಅಂತ ಹೇಳ್ತೀನಿ, ಅವ್ರ ಯಜಮಾನ್ರು ತೀರ್ಕೊಂಡ್ರು. ಆವಾಗ ನನಗೆ ಹೋಗಿ ನೋಡೋದಕ್ಕೂ ಕೂಡ ಆಗಲಿಲ್ಲ. ಕೆಲವೊಂದು ಸಂದರ್ಭ ಹೇಗಿರುತ್ತೆ ಅಂದರೆ, ಮದುವೆ ಆದಮೇಲೆ ಹೆಣ್ಮಕ್ಳಿಗೆ ಅಷ್ಟು ಸ್ವತಂತ್ರ ಅನ್ನೋದು ಕೆಲವೊಬ್ರಿಗೆ ಸಿಗೋದಿಲ್ಲ, ಎಲ್ಲರಿಗೂ ಸಿಗೋಲ್ಲ ಅಂತ ಹೇಳಲ್ಲ, ಕೆಲವೊಬ್ರಿಗೆ ಸಿಗೋದಿಲ್ಲ. ವಿತೌಟ್ ಪರ್ಮಿಷನ್ ಯಾರ ಮನೆಗೂ ಹೋಗೋ ಹಾಗಿರೋದಿಲ್ಲ, ಎಲ್ಲೂ ಏನೂ ಇಲ್ಲ. ಆ ಥರ ಒಂದು ಜೀವನ ನಾವು ಮಾಡಬೇಕಾದ್ರೆ ಎಲ್ಲೋ ಒಂದು ಕಡೆ ಈ ಸಂಬಂಧಗಳಿಂದ ನಾನು ದೂರ ಇರಬೇಕಾಗಿ ಬಂತು, ಎಲ್ಲರನ್ನೂ ಬಿಡಬೇಕಾಗಿ ಬಂತು. ನಮ್ಮ ಅಪ್ಪ ಅಮ್ಮ ಮಾತ್ರ ಅವರು ಅವರಾಯಿತು ಅವ್ರ ಫ್ಯಾಮಿಲಿ ಆಯಿತು ಅಂತ ಅವ್ರು ಓಡಾಡ್ಕೊಂಡಿದ್ರು. ಎಲ್ಲೋ ಒಂದು ಕಡೆ ನಾನು ನನ್ನ ತಂದೆ ತಾಯಿ ಮನೆಗೂ ನಾನು ಅಷ್ಟಾಗಿ ಹೋಗ್ತಾ ಇರಲಿಲ್ಲ. ಕೆಲವೊಂದು ಹೇಳ್ಕೊಂಡಷ್ಟು ದೊಡ್ಡದಾಗತ್ತೆ, ಆದಷ್ಟು ಹೇಳ್ಕೊಳ್ದೇ ಇದ್ರೇ ಒಳ್ಳೆಯದು. ಯಾಕಂದರೆ ಹಳೆದೆಲ್ಲ ಮರೆತು ಇವಾಗ ಹೊಸ ಜೀವನದಲ್ಲಿ ನಾವು ಹೋಗ್ತಾ ಇರಬೇಕಾದ್ರೆ ಆ ಒಂದು ಜೀವನನ ಎಂಜಾಯ್ ಮಾಡಬೇಕಷ್ಟೆ. ಬಟ್ ಇದೊಂದು ಕ್ಲಾರಿಟಿ ಕೊಡಬೇಕಿತ್ತು. ನಾನಂತೂ ಯಾರ ಹತ್ರನೂ ಜಗಳ ಮಾಡಿಕೊಂಡು ಅಥವಾ ಯಾರಿಗೋ ಒಂದು ಬೈದಾಟ ಅಂಥದ್ದೆಲ್ಲ ಏನೂ ಮಾಡ್ಕೊಂಡು ದೂರ ಆಗಿದ್ದು ಇಲ್ಲವೇ ಇಲ್ಲ. ಸುಮ್ಮನೆ ಒಂದು ಮುನಿಸು ಅಷ್ಟೇ, ಇವ್ರು ಯಾಕೋ ಬರಲಿಲ್ಲ, ಅವ್ರು ಯಾಕೋ ಬರಲಿಲ್ಲ, ಹಾಗೆ ಹೀಗೆ ಅಂತ ಈ ಥರದ್ದೆಲ್ಲ ಅಂದ್ಕೊಂಡು ಇವರೇ ಬೇಡ ಅಂತ ನಮ್ಮನ್ನು ಬಿಟ್ಟರು ಅನ್ನೋ ಥರ ನಾವು ಅಂದ್ಕೊಂಡ್ವು, ಅವರು ನಾವು ಬಿಟ್ವಿ ಅಂತ ಅವರು ಅಂದ್ಕೊಂಡ್ರು. ಎಲ್ಲೋ ಮಧ್ಯದಲ್ಲಿ ಒಂಚೂರು ಹಾಗೆ ಹಿಂಗೆ ಆಗಿ ದೂರ ಆಗಿದ್ದು ಬಿಟ್ಟರೆ ಮತ್ತೆ ಇವಾಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಲ್ಲರೂ ಒಟ್ಟಿಗೆ ಸೇರುವಂಥ ಟೈಮ್ ಸಮಯ ಬಂದಿದೆ. ನಾವು ನಮ್ಮ ಅತ್ತೆ ಮಗಳು ಇಬ್ಬರು ಕೂಡ ಎಷ್ಟು ಜೊತೆಯಾಗಿದ್ವಿ ಅಂದರೆ, ಈಗ ನನ್ನ ತಂಗಿ ಅಂತ ಏನು ಹೇಳ್ತೀನಿ, ನಮ್ಮ ಚಿಕ್ಕಮ್ಮವ್ರ ಮಗಳು, ಅವಳು ನಾನು ಈಗ ನಾವು ಒಂದು ಸ್ವಲ್ಪ ಮೆಚುರಿಟಿ ಬಂದಮೇಲೆ ಬುದ್ಧಿ ಬಂದಮೇಲೆ ಒಂದಾಗಿದ್ದು. ಬಟ್ ನಾವು ಚಿಕ್ಕದ್ರಿಂದನೂ ಜಾಸ್ತಿ ಇದ್ದಿದ್ದೆ ನಮ್ಮ ಅತ್ತೆ ಮಗಳ ಜೊತೆ. ನಾನು ರಜಾ ಬಂದರೆ ಹೋಗಿ ನಮ್ಮ ಅತ್ತೆ ಮನೇಲೇ ಇರೋದಕ್ಕೆ ಇಷ್ಟಪಡ್ತಿದ್ದೆ. ನಾನು ಎಸ್ ಎಲ್ ಸಿಲಿ ನನಗೆ ಇನ್ನೂ ನೆನಪಿದೆ, ನಂದು ಎಸ್ ಎಲ್ ಸಿ ರಿಸಲ್ಟ್ ಬಂದಾಗ ನಾನು ಇದ್ದಿದ್ದೆ ನಮ್ಮ ಅತ್ತೆ ಮನೇಲಿ. ಅಷ್ಟು ನಮ್ಮ ಅತ್ತೆ ಮಗಳಿಗೂ ನನಗೂ ಅಟ್ಯಾಚ್ಮೆಂಟ್ ಇತ್ತು. ಎಲ್ಲೋ ಬೆಳೀತಾ ಬೆಳೀತಾ ಸ್ವಲ್ಪ ದೂರ ಆದ್ವಿ, ಮತ್ತು ಈಗ ಕಾಲ ಕೂಡ ಬಂದಿದೆ, ಒಟ್ಟಿಗೆ ಇದ್ದೀವಿ. ಅದನ್ನು ನೀವೆಲ್ಲರೂ ಕೂಡ ನೋಡಿ ಖುಷಿ ಪಡಿ. ಇರೋದನ್ನು ನನಗೆ ಎಷ್ಟು ಹೇಳೋಕ್ಕೆ ಸಾಧ್ಯ ಅಷ್ಟು ಹೇಳಿ ಒಂದು ಕ್ಲಾರಿಟಿ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ.
ಇಷ್ಟೇ ನನಗೆ ಉತ್ತರ ಕೊಡೋಕ್ಕೆ ಸಾಧ್ಯ, ಇನ್ನೇನು ಕೊಡೋಕ್ಕಾಗೋದಿಲ್ಲ. ಫೈನಲಿ ಇವಾಗ ನಾವು ನಮ್ಮ ಅತ್ತೆ ಮನೆಯಿಂದ ಅಮ್ಮ ಮನೆಗೆ ಬಂದ್ವಿ. ಅದು ವೀಡಿಯೋನೇ ಮಾಡಿಲ್ಲ, ಅಥವಾ ಮಾಡಿದ ವೀಡಿಯೋ ಡಿಲೀಟ್ ಆಗಿದೆಯೋ ಅನ್ನೋ ಗೊತ್ತಿಲ್ಲ, ನಂಗೆ ಆ ವೀಡಿಯೋ ಸಿಗಲಿಲ್ಲ. ಬಂದಮೇಲೆ ಆಂಟಿ ಸ್ವಲ್ಪ ಡಿಮಾರ್ಟಲ್ಲಿ ಶಾಪಿಂಗ್ ಮಾಡಬೇಕು ಅಂತ ಹೇಳ್ತಾಯಿದ್ರು, ಏನಾದರೂ ತೊಗೊಳ್ಳೋದು ಮಾಡೋದು ಎಲ್ಲ ಇದೆ ಬಾ ತೊಗೋಬೇಕು ಅಂತ. ಅದಕ್ಕೆ ಈಗ ಆಂಟಿನ ಮತ್ತು ನನ್ನ ತಂಗಿನ ಎಲ್ಲನೂ ಕರ್ಕೊಂಡು ಡಿಮಾರ್ಟಿಗೆ ಬಂದೆ.
ಇದು ರೇಟೇ ಇಲ್ಲ ಆರ್ಟ್ ಬಾಕ್ಸ್ಗೆ, ಹಿಂದೆ ಮುಂದೆ ಎಲ್ಲೂ ರೇಟ್ ಇಲ್ಲ ಇದು.
ಇಲ್ಲಿ ಇದೆಯಲ್ಲ
ಇಲ್ಲ, ಅದ್ರಲ್ಲಿ ರೇಟೇ ಇಲ್ಲ,
ಟೂ ತರ್ಟಿ ಅಂತಿದೆ.
ಅದ್ರಲ್ಲಿ ರೇಟ್ ಇಲ್ಲ.
ಇಲ್ಲಿ
ಕಾಫಿ ಟೀ
ಕಾಫಿ, ಇದು ಟೀ ಪೌಡ್ರ್ ಹಾಕಕ್ಕೆ, ಇದು ಸಕ್ಕರೆ ಹಾಕಕ್ಕೆ.
ಇಲ್ಲ ನೋಡಿ, ನಾರ್ಮಲ್ ಇದು ಸ್ಟೀಲ್ ಬಟ್ಲ ಇದು ತೆಗಿಯೋಕೆ ಐತಲ್ಲ,
ಇಲ್ಲೇ ಗೊತ್ತಾಗ್ಬೇಕು ಟೀ ಶುಗರ್. ಓ, ಎದ್ದಾಕ್ಬಿಡುತ್ತೆ.
ನಾರ್ಮಲ್ ಮುನ್ನೂರ ಮೂವತ್ತೊಂಬತ್ತು ರೂಪಾಯಿ ತಟ್ಟೆ,
ನಾನು ತಟ್ಟೆ ಇಲ್ಲಿ ಮಂದ ಐತೆ.
ಅದಕ್ಕೆ ಇನ್ನೂರು ರೂಪಾಯಿ ಅದು ಆಂಟಿ, ಟೂ ಹಂಡ್ರೆಡ್ ರುಪೀಸ್.
ಅಮ್ಮ ಜೊತೆ ತ್ರೀ ಪೀಸ್ ಅಮ್ಮ.
ಹ್ಞೂ
ಇದು ಸ್ಟೀಲ್ ಬೌಲ್ ಜೊತೆ ತಟ್ಟೆನೂ ಇದ್ದು ಮೂರು.
ಎಷ್ಟಿದು? ನೈಂಟಿ ನೈನಾ? ಎಲ್ಲಿದೆ ರೇಟು? ನೈಂಟಿ ನೈನ್ ಕಣೋ, ನೂರು ರೂಪಾಯಿ ಇದು. ಎಲ್ಲ ಕವರ್ ಚೆನ್ನಾಗವೆ ಇದು.
ಅಕ್ಕ ಇಪ್ಪತ್ತಲ್ಲ ಅಕ್ಕ, ಒನ್ ಏಯ್ಟೀನ್,
ಅರವತ್ತು.
ನೂರ ಹದಿನೆಂಟು ರೂಪಾಯಿ.
ನೂರ ಹದಿನೆಂಟು, ಅಯ್ಯ ಎರಡು ರೂಪಾಯಿಗೆ ಚೇಂಜ್ ಕಣ್ಮೆ ಬಾ.
ಎರಡು ರೂಪಾಯಿ ಸೇವ್ ಆಗಿಲ್ವ
ಎರಡು ರೂಪಾಯಿಗೆ ಬಿಡು, ಒಟ್ನಲ್ಲಿ ನೂರ ಇಪ್ಪತ್ತು
ಹಾಂ
ನಿಂಗೆ?
ರೂಪಾಯಿ ತಗೋವ.
ಹಾಂ ಅಷ್ಟೇ.
ಹಾಂ,
ಅದು ಅದು ಚೆನ್ನಾಗಿ ಅದು ಹಾಂ ಇದು ನನ್ನ ಇದು ಅಪ್ಪನಿಗೆ ಡೈಲಿ ಮಲ್ಕೊಂಡ್ರು ಬಿದ್ದು ಒದ್ದಾಡಿದ್ರು ಗಲೀಜಾಗಲ್ಲ ಇರಲಿ ಅಂತ.
ಇದೊಂದು ಇದೊಂದು ನಾವು ತಗೊಂಡಿದ್ದು. ಹ್ಞೂ, ಒಟ್ನ ಯಾವಾಗ ಕೊಳೆ ಆಯ್ತು ಅವಾಗ ಎತ್ತಾಕ್ಬಿಟ್ಟು ಒಂದೊಂದು
ಹಾಂ
ಇದೊಂದು
ಒಂದೊಂದು ಚೇಂಜ್ ಮಾಡ್ತೀವಲ್ಲ ಮಗ, ಅದು
ಅದು ತೆಗ್ದಿಲ್ಲ,
ಇದು
ತೆಗಿಬೇಕಾದ್ಮೇಲೆ.
ಅದು ದೊಡ್ಡದು ದೊಡ್ಡದು ತೆಗ್ದು ನೋಡಲಿಲ್ಲ.
ಇದು ಇದು ಕ್ಲಿಪ್ ತಗೊಂಡು
ಹ್ಞೂ
ಬಿಸ್ಕೆಟು.
ಬಿಸ್ಕೆಟು ಇವೆಲ್ಲ ಒಂದು ಕವರ್ಗೆ ಹಾಕು ಮಗ ಮಕ್ಳಿಗೆ.
ಹ್ಞೂ ಚಿಪ್ಸ್.
ಏನು ತಿನ್ನೋಕ್ಕೆ ಕವರ್ ಬೇರೆ ಹಾಕೊಂಡಿದ್ದು.
ಮನೆಗೆ ಹೋಗುದಿಲ್ವ ಈಗ ಮನೆಗೆ, ಆ ಕಡೆ ಮನೆಗೆ?
ಈಗ ಹೋಗಲ್ಲ, ಬಂದ್ರಂತಲ್ಲ ಬಾವ, ನಂಗೆ ಡಿಸ್ಟರ್ಬ್ ಮಾಡ್ಬೇಡ, ಅಲ್ಲೇ ಇದ್ದು ಅಂತ ಅದಕ್ಕೆ ಇಲ್ಲೇ ಇದ್ದು ಹೋಗೋದು ಅಷ್ಟೇ ಅಮ್ಮ.
ಹ್ಞೂ, ಅಷ್ಟೇ ಮಗ.
ಇದು ಹೊಡಿತೀನಿ ಇರಿ, ಇವಾಗ ಬಿಚ್ತೀನಿ ಇದನ್ನ.
ನೋಡಿ ಫ್ರೆಂಡ್ಸ್, ಅದನ್ನು ಬಿಚ್ತಾ ಇದ್ದೀಯಾ?
ನಮ್ಮ ತಂಗಿ ಶಾಪಿಂಗ್ ಮಾಡಿರೋದು ಇವೆಲ್ಲ ಫ್ರೆಂಡ್ಸ್, ನಮ್ಮದೇನಿಲ್ಲ ಫುಲ್ಲು
ಬಿಚ್ಚಬೇಡ್ದಾ?
ನಿನ್ ತಂಗಿ ಏನು ಮಾಡಿಲ್ಲ,
ಎಲ್ಲ ನಮ್ಮ ಆಂಟಿ ಮಾಡಿರೋದು.
ನಿಮ್ಮ ಆಂಟಿ ಮಾಡಿರೋದು. ನಿನ್ ತಂಗಿ ಒಂದೇ ತಗೊಂಡಿರೋದು. ನಿನ್ ತಂಗಿ ಏನು
ಹ್ಞೂ ಅವಳು ದುಡ್ಡು ಖರ್ಚು ಮಾಡಲ್ಲ,
ಹಂಗಲ್ಲ ಅಕ್ಕ,
ತಗೊಂಡಿಲ್ಲ ಅವಳು.
ಕಂಜೂಸು.
ಅವಶ್ಯಕತೆ ಇದ್ರೆ ಮಾತ್ರ ತಗೋಬೇಕು.
ಅವಳೇನು ಏನು ಮಾಡಿಲ್ಲ ಅವಳು.
ಅಮ್ಮ, ನಮ್ಮ ಮನೆಗೆ ಬರ್ತೀಯಲ್ಲ?
ನಮ್ಮ ಎಲ್ಲ ಎಲ್ಲರ ಮನೇಲೂ ಅಮ್ಮಂದಿರು ತುಂಬ ಯೋಚನೆ ಮಾಡಿ ಖರ್ಚು ಮಾಡ್ತಾರೆ, ಮಕ್ಕಳು ಧಾರಾಳವಾಗಿ ಖರ್ಚು ಮಾಡ್ತಾರೆ.
ಏ ಅವಳು ಉಳಿಸ್ತಾಳೆ
ನಮ್ಮ ಮನೇಲಿ ಉಲ್ಟಾ, ಇವಳು ಫುಲ್ ಕಂಜೂಸು ಫ್ರೆಂಡ್ಸ್, ಇವಳು ತುಂಬ ಕಂಜೂಸು, ಒಂದು ರೂಪಾಯಿನೂ ಖರ್ಚು ಮಾಡಲ್ಲ.
ಹಂಗೆಲ್ಲ ಹೇಳ್ಬೇಡ ಸುಮ್ಮನೆ, ಮರ್ಯಾದೆ ಕಳಿಬೇಡ
ನಮ್ಮ ಆಂಟಿ ಫುಲ್ ಧಾರಾಳ. ಇಲ್ಲಿ ಮಗಳು ಅಮ್ಮಂಗೆ ಬುದ್ಧಿ ಹೇಳೋದು.
ಅಕ್ಕ.
ಅಮ್ಮ ಹೆಂಗೆ ಹೇಳಕ್ಕ?
ಹಂಗಲ್ಲ ಅಕ್ಕ, ಈಗ ಅಮ್ಮ ಎಷ್ಟೈತೆ ಮೊನ್ನೆ ಹಾಸಿಗೆ ಮ್ಯಾಗ ಬೆಡ್ಶೀಟ್ ಇಲ್ಲ ತಗೊಂಡೆ ಸರಿ, ನಮ್ಮ ಮನೆಗೆ ಬಂದಾಗ ತೋರಿಸ್ತೀನಿ ಸುಮ್ಮನೆ.
ನಂತವು ಮೂರವೇ ನಮ್ಮನೇಲಿವೆ.
ಮತ್ತೆ ಯಾಕೆ ತಗೊಂಡೆ?
ಹಾಸಿಗೆ ತಗೊಂಡೆ ನಾನು ಅಂದ್ರೆ ನಂಗೆ ಪಿಲ್ಲೋ ಕವರು
ಫಸ್ಟ್ ಅವು ಅರ್ಧ ಹಾಕ್ಬಿಟ್ಟು ಆಮೇಲೆ ತಗೋಬೇಕು
ಹ್ಞೂ ನೋಡಿ ನೋಡಿ ಆಂಟಿ ಹೆಂಗೆ ಹೆಂಗೆ ಮಗಳು ಬುದ್ಧಿವಂತಗಳು ಅಂತ ನೋಡಿ.
ಅವಲ್ಲ ಅಂತ ತಗೊಂಡ ಮಗ ಮೂರವೇ ಮಗ. ನಾ ಇರ್ಲಿ ಅಂತ ತಗೊಂಡೆ. ಅಂದ್ರೆ ಕ್ವಾಲಿಟಿ ಚೆನ್ನಾಗಿರ್ತವೆ ಮಾಲಲ್ಲಿ ಅನ್ಕ ತಗೊಂಡದ್ದು.
ಹ್ಞೂ ಹೆಂಗಿರ್ತವೆ ಅಂತ.
ಅಕ್ಕ. ಏನ್ ಮಾಡ್ತದ? ಅಯ್ಯೋ, ಇದು ಹಾಳಾಗ್ತವೆ ಅಲ್ಲೇ ಇಲ್ಲೇ.
ಹಿಂಗೆ ಎಳೀರಿ.
ಏ ಕಿತ್ತೋಗುತ್ತೆ, ಸುಮ್ಮನಿರಪ್ಪ.
ಈ ಚಾಕು ತಗೊಂಡು ತೆಗಿಯೋ,
ಆಮೇಲೆ ತರೋಗಿಲ್ಲ ಚಿಂಟು ಚಾಕುನ.
ಜಾಕ್ ತರ ಹಿಂಗೆ ಎತ್ತಪ್ಪ
ಚಾಲ್ಗಿಲ್ ಹೋಗ್ಬಿಟ್ಟವ ಆಮೇಲೆ ಇರ್ಲಿ ಮುಂದ್ಗಡೆ ಎಲ್ಲ ಹುಡುಗಿಗೆ.
ಮಗ.
ಅಮ್ಮ ಒಂದ್ ಅಮ್ಮ, ನೀನು
ಬಿದೋದ್ಮೇಲೆ ಗಮ್ಮ ಕಂಡಿಸಕ್ಕಾಗಲ್ವಾ ಇವು?
ಏನ
ಒಂದೇ ತಗೊಂಡಿದ್ದು.
ಇವಾ ಇವು ಅಂಟಿಸುವ ಇವು ಇವ ಕಣೆ.
ಇವಾ ಅವ ಬೀಳಲ್ಲ ಆಂಟಿ ಅವು.
ಏ
ಇವಲ್ಲ ಇನ್ನೊಂದ್ ತರ ಇದ್ ಬರ್ತದಲ್ಲ, ಕಬ್ಬಣದ ತರ ಬಂದು ಬರ್ತದಲ್ಲ, ಅದು ಗಮ್ಮಕ್ಕರು ಉಂಟಲ್ವಾ?
ಅವು ಬಿದ್ದೋಯ್ತವೆ.
ಫೆವಿಕಾಲ್ ಹಾಕೋರು ಉಂಟಲ್ವಾ?
ಹ್ಞೂ ಹ್ಞೂ ಇವು ಅಂಟ್ತವೆ, ಇವು ಚೆನ್ನಾಗಿ ಅಂಟ್ತವೆ. ಎಂಥ ಹ್ಞೂ ಬಾರಾಕ
ಹೌದಾ? ಒಂದು ಕ್ಯಾಲೆಂಡ್ರಿಗೆ ಹಾಕತ್ತೀನಿ, ಒಂದು ಎರಡು ನೀರು ಮನೆಗೆ ಹಾಕ್ತೀನಿ, ಇನ್ನೊಂದು ಮಡಿಕೊಂಡಿದ್ದೀನಿ.
ಕ್ಯಾಲೆಂಡ್ರಲ್ಲೇ ತಡಿತವೆ
ಏನ್ ಸ್ಟೇಪ್ಲರ್ ಪಿನ್ನ?
ಹಾಂ, ಕ್ಯಾಲೆಂಡ್ರಿಗೆ ಹಾಕ್ತೀನಿ ಅಲ್ವಾ?
ತಡಿತವೆ. ನಮ್ಮನೇಲೆ ಹಾಕಿದ್ದೀನಿ. ಹೆಂಗೆ ನಾನು ಬಿಚ್ಚಿ ಅದನ್ನು
ಮತ್ತೆ
ಬಿಟ್ರೆ ಅದು ಕಿತ್ತೋದ್ರೆ
ಒಂದ್ಸರಿ ಕೀಳಕ್ಕಾಗಿಲ್ಲ, ಗೋಡೆಗೆ ಅಂಟಿಸ್ಬಿಟ್ಟು.
ಟೀ ಬಲ್ಬು ತಂದಿದ್ದೀನಿ ಒಂದ,
ಹ್ಞೂ
ಪ್ರತಿದಿನ
ಟೀ ಬಲ್ಬು ನೇತ ಕುಕ್ಕಿ
ಹಾಕ್ಬೋದು.
ಹಬ್ಬ ಮಾಡ್ಬಿಡ್ತಾರೆ
ಅಂತ
ಓ ಎಸ್ ಆಗುತ್ತೆ,
ಆಮೇಲೆ ನನ್ನ.
ಗಡಬ ಇದು ಕಳ್ಸದ ಥರ ಅದು ಮಳೆ ಇಲ್ಲದೆ ಇರೋದಕ್ಕೆ ಹಂಗೆ ಮಡಗಿದ್ದೀನಿ, ಹತ್ಕೊಂಡು ಹಾಕ್ತೀನಿ, ಸರಿ ಆಯ್ತದೆ.
ಎಲ್ಲ ಎತ್ತಿ, ಮೇಲೆ ಎತ್ತಿ, ಎಲ್ಲ ಎತ್ತಿ.
ಸೂಪರ್ ಆಯ್ತು. ಈ ಥರದಕ್ಕೇನಾದರೂ ಈ ಥರದಕ್ಕೇನಾದರೂ ಅಂಟಿಸ್ಬಿಟ್ರೆ ತೆಗಿಯೋಕ್ಕಾಗಲ್ಲ ಅವನ್ನ.
ಅಮ್ಮ, ಸುಧು ಫೋಟೋ ಬಂದ ಫಸ್ಟು.
ಹೌದು, ಗೋಡೆಗೆ.
ವುಡ್ ಗೋಡೆಗೆ ಹಾಕಿದ್ರೆ ಸ್ವಲ್ಪ ಗೋಡೆನೇ ಕಿತ್ಕೊ ಬರ್ಬೋದು, ಅಷ್ಟು ಗಟ್ಟಿಗೆ ಅಂಟ್ತಾವೆ ಅವು,
ನಿಧಾನಕ್ಕೆ ತೆಗೀರಿ.
ಹೌದು, ಗಟ್ಟಿ ಇದ್ರು ಸರಿ.
ಅಮ್ಮ, ಅರ್ಧೋಗುತ್ತೆ ಬಿಡಮ್ಮ.
ಗಟ್ಟಿಗೆ ಅಂಟ್ತದೆ.
ಏನು
ಅಕ್ಕ ಅರ್ಧ ಹಾಕ್ಬಿಟ್ಟೆ ಊರಿಗೆ ತಗೋಬೋದು ಕಣ.
ಎಲ್ಲ ಕೊಡಿಲ್ಲ, ನಾನು ತೆಗಿತೀನಿ.
ಏ ಸುಮ್ಮನೆ ಇರೋ ಹಸಿ. ಏನು
ಅಷ್ಟೊಂದು ಯಾಕವ್ರ?
ಕಟ್ ಮಾಡಿ ಅಷ್ಟೇ ಅದನ್ನ.
ಒಂದೇ ಹಾಕಿರೋದು, ಚಿಕ್ಕಿಗೆ ತೆಗಿಯಕ್ ಬರ್ತಾ ಇಲ್ಲ, ನಾ ಏನ್ ಮಾಡ್ಲಿ?
ತೆಗಿಯಕ್ಕೆ ಬರ್ತಾ ಇಲ್ಲ. ನಾನು ಅರ್ಧ ಹಾಕ್ಬಿಟ್ರೆ ನಮ್ಮಮ್ಮ ನನ್ನ ಹಬ್ಬ ಮಾಡ್ಬಿಡ್ತಾಳೆ, ಇಷ್ಟು ದುಡ್ಡು ಕೊಡ್ತಂದು ಈ ಕೆಲಸ ಮಾಡ್ದಲ್ಲ ಅಂತ.
ಆಯ್ತು,
ಡಸ್ಟ್ಬಿನ್ಗೆ ಹಾಕ್ರವಾ ಇಲ್ಲಿ. ಏಯ್ ಪಪ್ಪ, ಇಲ್ಲಿ ಇವು ಡಸ್ಟ್ಬಿನ್ಗೆ ಹಾಕ್ಬಿಟ್ರೆ ಎಷ್ಟು
ಸುಮ್ಮನೆ
ಊಟಕ್ಕೆ ಗೀಟಕ್ಕೆ ಹೋಗ್ಬಿಟ್ಟವು ಆಮೇಲೆ.
ಇಟ್ಕೊಬಿಟ್ಟೈತೆ ಯಾರಿಗಾರು ಹಾಕ್ರ.
ಕವರು ದೊಡ್ಡ ಕವರ್.
ಪಿಲ್ಲೋ ಕವರ್ ದೊಡ್ಡದಾಗವಲ್ಲ, ಸಖತ್ ದೊಡ್ಡದಾಗವೆ ಪಿಲ್ಲೋ ಕವರ್ಗಳು.
ಹಾಂ,
ಇಲ್ಲ ಒಳಗಡೆ ನೇತಾಡ್ಬೇಕು.
ಹ್ಞೂ
ಓಪನ್ ಮಾಡ್ರವಾ.
ಅವೆಲ್ಲ ಸ್ಪಾಂಜ್ ಪಿಲ್ಲೋ ಥರ. ಬೆಡ್ಶೀಟ್ ದೊಡ್ಡದಾಗೈತೆ, ದೊಡ್ಡದಾಗೂ ಐತೆ, ಚೆನ್ನಾಗೂ ಐತೆ.
ಸಾಕತ್ತಾಗೈತದ ಬಿಡಮ್ಮ ನಿನ್ನ ಮನ್ಸಕ್ಕೆ.
ಹಾಂ ಬೇಕಂಟಿ, ಇದಕ್ಕಿಂತ ಬೇಕಂಟಿ?
ಸಿಕ್ಕಾಪಟ್ಟೆ ಸಾಕು.
ಸಿಕ್ಕಾಪಟ್ಟೆ ಇಷ್ಟ. ಹಾಂ, ಸರಾಗೋತೈತೆ.
ಹಾಂ, ನಾಲ್ಕು ಜನ ಮಲ್ಕೋಬೋದಲ್ಲ ಆಂಟಿ ಮೇಲೆ.
ನಾಲ್ಕು ಜನ ಆಗಲ್ಲ
ಹಾಂ
ಏನು ಗೊತ್ತಾ ಮಗ, ಹಾಸಿಗೆ ಒಳಕ್ಕೆ ಒಂದಿಷ್ಟು ತುರ್ಕಿದ್ರೆ ಅದು ನೀನು ಹೆಂಗ್ ಮನ್ಗಿದ್ರು
ನೋಡು, ಅಷ್ಟೇ
ಅಕ್ಕ.
ಎತ್ತರುವೆ
ಚೆನ್ನಾಗೈತೆ.
ನೀನು ದಿನ ಪಟ ಪಟ ಅಂತ ಒದ್ರುತ್ತೀಯ, ಅವ್ರು ಹಂಗಲ್ಲ.
ಬರಲ್ಲ
ಹ್ಞೂ
ಫಿಕ್ಸ್ ಮಾಡ್ಬಿಟ್ಟೆ ಆ ಮ್ಯಾಲೆ ಒದ್ರಿಕೊಳ್ಳೋದು ಅಷ್ಟೇ ಅವರು.
ಅಷ್ಟೇ. ನಮ್ಮ
ನಾವು ಫುಲ್ ಬೆಡ್ಶೀಟೇ ತೆಗೆದು ಎಲ್ಲ ನೀಟಾಗಿ ಹೋದ್ರಿ
ಹಾಂ ಹಾಂ, ಅದೆಲ್ಲ ಇಲ್ಲ ನಮ್ಮಮ್ಮನ ಹತ್ರ.
ನಾನು ಹಂಗಿಲ್ಲ.
ಚೆನ್ನಾಗಿತ್ತು. ನಾನು ಈ ಥರದ್ದು
ಇಲ್ಲ
ಬಟ್ಟೆ ತಗೊಂಡು
ತೊಗೊಂಬರ್ಬೇಕು ನೆಕ್ಸ್ಟ್ ಹೋದರೆ. ನಮ್ಮ ಮಕ್ಕಳು ನಮ್ಮ ಮಕ್ಕಳು ರೂಮ್ ತರಬೇಕು ಈ ಥರದ್ದು.
ಏನ ಈ ಥರದ್ದು ಚಲೋ ಚಲೋ ಆಗೈತೆ. ಅಂದರೆ ನೋಡಿ ಫ್ರೆಂಡ್ಸ್, ಡಿ ಮಾರ್ಟ್ಗೆ ಹೋಗಿ ಬೆಡ್ಶೀಟ್ಗಳು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ ಅಷ್ಟೇ.
ಈಗ ನೋಡಿ, ಹಾಂ ನಮ್ಮ ತಂಗಿ,
ಇನ್ನೇನು ಶಾಪಿಂಗ್ ಮಾಡಿಲ್ಲ ನಾವು.
ಎಂಟು ಗಂಟೆಲಿ ಹೋಗಿದ್ದೀವಿ, ಈ ಹತ್ತುವರೆಗೆ ಬಂದಿದ್ದೀವಿ.
ಹಾಂ
ಎಂಟು ಗಂಟೆಗೆ ಹೋದವ್ರು ಹತ್ತು ಗಂಟೆಗೆ ಬಂದವಿ.
ಶಾಪಿಂಗ್ ಮಾಡ್ಕೊಂಡು
ನಮ್ಮ ಆಂಟಿ ಅಷ್ಟು ಬ್ಯುಸಿಯಾಗಿ ಹುಡ್ಕೋರೆ, ಒಂದೊಂದನ್ನು ಯಾವ ಲೆವೆಲಿಗೆ ಹುಡ್ಕಿದ್ದೀವಿ ಅಂದರೆ ಅವರೇ ಡಿಮಾರ್ಟ್ ಅವರೇ ನಮ್ಮನ್ನ ಮನೆಯಿಂದ ಆಚೆ ಅಲ್ಲ ಶಾಪಿಂದ ಆಚೆ ಹೋಗಿ ಅಂತ ಹೇಳೋವರೆಗೂ.
ಆದರೂ ಬೇಕಾ ದೊಡ್ಡಕ್ಕೈತೆ ಅಲ್ವಾ? ದೊಡ್ಡ ಅಲ್ಲ, ಬಾಗ್ಲಾಗ್ತಾ ಇದೀವಿ, ಹೋಗಿ ಹೋಗಿ ಅಂತ
ಬಾಗ್ಲಾಗ್ತಾ ಇದೀವಿ ಹೋಗಿ ಅಂತಾರಲ್ಲ,
ಹಾಂ
ಕಳಿಸಿದಾರೆ ಅವರು ಪಾಪ.
ಹತ್ತು ಗಂಟೆ ಅಷ್ಟೇನಾ?
ಖುಷಿ ಆಗ್ತೈತೆ.
ಹತ್ತು ಕಾಲು ಆಂಟಿ ಟೈಮು.
ಅದನ್ನೇ ನಾನಂತ ಇರೋದು.
ಇದು ನಮ್ಮ ಆಂಟಿಗೆ ಇದಿಷ್ಟ ಇದಿಷ್ಟ ಆಯ್ತು ನಂಗೆ. ಈ ಥರ ಫ್ಲವರ್ ಫ್ಲವರ್ಸ್ ಇಷ್ಟ ನಂಗೆ ಭಾಳ.
ನಂಗೆ ಇಷ್ಟ ಆಯ್ತು, ಅದಕ್ಕೆ ನಾನು ತಗೊಂಡದ್ದು.
ನನಗೂ ಇಷ್ಟ ಆಯ್ತು ಅದೇ.
ಅದಕ್ಕೆ ಅದು
ನಾನೇ ತೆಗ್ದಾಕಿದ್ದು, ನಾ
ನೀನು ಇದನ್ನು ತಗೊಂಡಿದ್ದು, ಇದು ತಗ
ಏ ಇದು ಅವಳೇ ಹೋಗಿ ಆಲೆ ಪ್ಲೇಟ್ ಚೇಂಜ್ ಮಾಡ್ಕೊಳ್ಳಿ, ಇದು ತಗೊಂಬೋದು.
ನಾನೇ ಇದು ತೆಗ್ದಾಕಿದ್ದು. ಅಲ್ಲ, ನಾನ್ ತೆಗ್ದಾಕಿದ್ದು ಅಮ್ಮ ಇದು.
ನೈ ನಾನು ವಿಡಿಯೋ ಮಾಡಬೇಕಿತ್ತು.
ತೆಗ್ದಾಕಿದ್ ನೀನೇ, ನೀನು ಸೆಲೆಕ್ಟ್ ಬೇಡ ಅಂದೆ ನೀನು.
ಹಾ, ಕೆಳಗಡೆ ನಾನ್
ಹ್ಞೂ
ಏನವಾ?
ತೆಗ್ದಷ್ಟೇ.
ವೈಟು ನನ್ನ ಮಗ ಎಲ್ಲ ಗಲೀಜು ಮಾಡಿಬಿಡ್ತಾನೆ ಅಂತ ನಾನು ನಾನು ಹಾಕೊಂಡಿದ್ದೀನಲ್ಲ ಡ್ರೆಸ್ ಆ ಥರ ಐತಿ.
ಏ ಕಲರ್ ಚೆನ್ನಾಗದೆ ಅಂತ ನಂಗೆ ಇಷ್ಟ ಆಯ್ತು,
ಹೋಗ್ಲಿ ಬಿಡು, ನಮ್ಮ ಮನೇಲೂ ಅದೇ ಇದ್ರೆ ಓ ಇವ್ರ ಮನೇಲೂ ಅದೇ, ನಮ್ಮ ಮನೇಲೂ ಅದೇ ಅನ್ಬೇಕು.
ಚೆನ್ನಾಗೈತೆ.
ಅದಕ್ಕೆ ಬೇಡ, ನಾವೇ ಡಿಫ್ರೆಂಟಾಗಿ ತಗೋತೀನಿ.
ಹ್ಞೂ ತಗೊಳ್ಳೋ. ನಿನ್ನ ಮಂದ ಇದೆ, ಇದಕ್ಕಿಂತ ಮಂದ ಇದೆ ಅದು ತಗೊಂಡಿರೋದು ಸ್ವಲ್ಪ
ಹೌದು, ಈ ಸಲ ಚೆನ್ನಾಗಿ ಬಳಕೆ ಬಂದರೆ ನೆಕ್ಸ್ಟ್ ಇನ್ನೊಂದ್ಸಲ ಬಂದಾಗ
ನೆಕ್ಸ್ಟ್
ಚೆನ್ನ ಇದು ಇಲ್ಲ,
ತಗೋಣ.
ಬಂದಾಗ,
ಇದು ಚೆನ್ನಾಗಿ ಬಳಕೆ ಬರ್ತಾವಂಟಿ ಇವು. ನಾನೇ ಹೇಳ್ತೀನಲ್ಲ, ತುಂಬ ತುಂಬ ಚೆನ್ನಾಗಿ ಬಳಕೆ ಬರ್ತವೆ ಇವೆಲ್ಲ.
ನೆಕ್ಸ್ಟ್ ಸತಿ ಬಂದಾಗ ತಗೋಬೋದು. ಮತ್ತೆ ಅಗ್ಲ ಐತೆ.